ಸರ್, ಸ್ವಲ್ಪ ಈ ಕಡೆ ಬನ್ನಿ ಸರ್.
ನೀರು ಮತ್ತು ಬಿಸ್ಕೆಟ್ಸು, ಜ್ಯೂಸು ಎಲ್ಲ ಕೂಡ ಇರುತ್ತೆ. ಕನಿಷ್ಠ ಇದಕ್ಕೆ ಏರ್ಪೋ ಫ್ಲೈಟಲ್ಲಿ ಮುನ್ನೂರು ರೂಪಾಯಿ ಮೇಲೆ ಆಗುತ್ತೆ, ಇನ್ನೂ ಜಾಸ್ತಿನೇ ಆಗುತ್ತೆ. ನಾವು ಇದನ್ನು ಭಾಳ ನಮಗೆ ಕಡಿಮೆ ದರದಲ್ಲಿ ಕನ್ಸೆಷನಲ್ಲಿ ಕೊಡ್ತಾ ಇದ್ದೀರಿ ನಮ್ಮ ಅವರು ಕೊಟ್ಟಿದ್ದಾರೆ. ನಮಗೆ ಅದನ್ನು ಏನು ಚಾರ್ಜ್ ಮಾಡೋದಿಲ್ಲ. ಮೊದಲು ಬಸ್ ರೇಟ್ ಎಷ್ಟಿತ್ತೋ ಅಷ್ಟೇ ಇರುತ್ತೆ. ಬಸ್ ರೇಟ್ ಎಷ್ಟಿತ್ತೋ, ಮೈಸೂರಿಗೆ ಎಷ್ಟಿತ್ತೋ ಅಷ್ಟೇ ಇರುತ್ತೆ, ಮಡಿಕೇರಿಗೆ ಎಷ್ಟಿತ್ತೋ ಅಷ್ಟೇ ಇರುತ್ತೆ, ಕುಂದಾಪುರಕ್ಕೆ ಎಷ್ಟಿತ್ತೋ ಅಷ್ಟೇ ಇರುತ್ತೆ, ಮತ್ತು ದಾವಣಗೆರೆಗೆ ಎಷ್ಟು ರೇಟ್ ಇರುತ್ತೋ ಅಷ್ಟೇ ರೇಟ್ ಇರುತ್ತೆ. ಹೆಚ್ಚು ಮಾಡೋದಿಲ್ಲ. ಆದರೆ ಇದನ್ನು ಕಾಂಪ್ಲಿಮೆಂಟ್ರಿ ಆಗಿ ಎಲ್ಲ.